ಎಷ್ಟು ಮೀಟ್ರ್ ಇದೆ ಈ ಪೇಟ ಸ್ವಾಮೀಜಿ?
ನಂದು ಟೋಟಲ್ಲು ಒದ್ಕೊಳ್ಳೋದು ಐದು ಕಿಲೋ ಐದು ಮೀಟ್ರು, ಈ ಕಂಪನಿ ಐದು ಮೀಟ್ರು ಎಷ್ಟಾಯಿತು?
ಹ್ಞೂ ಹತ್ತು ಮೀಟ್ರು.
ಹತ್ತು ಮೀಟ್ರು ಒಳಗಡೆ ಹಾಕ್ಕೊಳ್ಳೋದು ಮೂರು ಮೀಟ್ರು, ಎಷ್ಟಾಯಿತು?
ಹ್ಞೂ ಹದಿಮೂರು.
ಪೇಟ ಎಂಟು ಮೀಟ್ರು,
ಎಂಟು ಮೀಟ್ರು. ಪೇಟನೇ ಎಂಟು ಮೀಟ್ರ್ ಇದೆಯಾ ಅದು?
ಎಂಟು ಮೀಟ್ರು,
ಸೊ ಇಪ್ಪತ್ತೆರಡು ಮೀಟರ್ ಆಯಿತು.
ಇಪ್ಪತ್ತೊಂದುವರೆ ಇಪ್ಪತ್ತೆರಡು ಮೀಟ್ರ್ ಬಟ್ಟೆ ಹಾಕೋರು ಯಾರಾದರೂ karnataka ದಲ್ಲಿ ಇದ್ದಾರೆ ಅಂದರೆ ನಾನು ಒಬ್ಬನೇ.
ಹೌದು. ಸ್ವಾಮೀಜಿ, ನಿಮ್ಮ ಬೆಳಗ್ಗೆ ಎದ್ದು ದಿನಚರಿ ಹೇಗಿರುತ್ತೆ? ಏನು ಊಟ ಮಾಡ್ತೀರಿ? ಆಹಾರ ಏನು ತೆಗೆದುಕೊಳ್ತೀರಿ? ಯಾಕಂದರೆ ಎಲ್ಲರ ಹತ್ರ ತೆಗೆದುಕೊಳ್ಳೋಕ್ಕಾಗಲ್ಲ ಅದು. ಸೊ ಅದೊಂದು ಕುತೂಹಲನೂ ಕೂಡ ಇರುತ್ತೆ ಜನಕ್ಕೆ, ಸ್ವಾಮೀಜಿಗಳು ಏನು ತಗೊಳ್ತಾರೆ ಅಂತ.
ಏನು ನಮ್ಮಲ್ಲಿ ಏನಂತಂದರೆ ಬೆಳಗ್ಗೆ ಬೆಳಗಿನ ಜಾವ ಒಂದು ಐದು ಗಂಟೆಗೆ ಎದ್ದೇಳ್ತೀವಿ. ಐದು ಗಂಟೆಗೆ ಎದ್ದು ಸ್ನಾನ, ಪೂಜೆ, ಅಭಿಷೇಕ ಮತ್ತು ಧ್ಯಾನ ಮತ್ತು ಸೂರ್ಯ ಉದಯಿಸುವ ಟೈಮಲ್ಲಿ ಅಗ್ನಿಹೋತ್ರ, ಇದು ನಂದೊಂಥರ ಪದ್ಧತಿ ಇದೆ ನಂದು.
ಹ್ಞೂ ಹ್ಞೂ ಹ್ಞೂ
ಜಪ ಇದೆಲ್ಲ ಮುಗಿಯೋದಕ್ಕೆ ಏಳುವರೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಏಳುವರೆ ಆದಮೇಲೆ ಸಾತ್ವಿಕವಾಗಿ ಏನಾದರೂ ದೋಸೆ ಮಾಡಿದರೆ, ಎರಡು ದೋಸೆ, ಇಡ್ಲಿ ಮಾಡಿದರೆ, ಉಪ್ಪಿಟ್ಟು ಮಾಡಿದರೆ ಫಸ್ಟ್ ಹಣ್ಣು ತಿಂತೀನಿ.
ಹ್ಞೂ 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 ಹ್ಞೂ
ಹಣ್ಣಾದಮೇಲೆ ಸ್ವಲ್ಪ ಪ್ರಸಾದ ಮಾಡ್ತೀವಿ. ಬೆಳಗಿಂದು ಅಭ್ಯಾಸ ಸ್ವಲ್ಪ ಏನೋ ತಿಂಡಿ ಮಾಡಿದ್ಮೇಲೆ ಒಂದು ಕಾಲು ಗ್ಲಾಸು ಟೀ ಕುಡಿಯೋ ಅಭ್ಯಾಸ ಇದೆ. ಇದಿಷ್ಟೇ.
ಹ್ಞೂ
ತಿರ್ಗಾ ಮಧ್ಯಾಹ್ನ ಸ್ನಾನ ಪೂಜೆ ಮಾಡಿದ್ಮೇಲೆ ರಾಗಿ ಮುದ್ದೆ ಮತ್ತು ಸ್ವಲ್ಪ ಅನ್ನ, ಪಲ್ಯ, ಇದು ಅಭ್ಯಾಸ.
ಹ್ಞೂ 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 ಓಕೆ.
ಸಂಜೆ ಸ್ವಲ್ಪ ಊಟ ಮಾಡಬೇಕು ಅಂತಂದರೆ ಹಾಲು, ಅನ್ನ, ಇಲ್ಲಾಂದರೆ ಸ್ವಲ್ಪ ತಿಳಿಸಾರು ಅನ್ನ, ಪಲ್ಯ ಒಂದು, ಈ ಥರದ್ದು ಆಹಾರದ ಪದ್ಧತಿಗಳು ನಮ್ಮದಿರ್ತವೆ.
ಹ್ಞೂ ಹ್ಞೂ ಹ್ಞೂ.
ಇದು wrightnews.